ವೇಮಗಲ್ ಹಾಗೂ ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ಆಗಸ್ಟ್ 17ರಂದು ನಡೆಯಲಿದ್ದು, ಆಗಸ್ಟ್ 20ರಂದು ಮತ ಎಣಿಕೆ ಹಾಗೂ ಫಲಿತಾಂಶ ಘೋಷಣೆ ಮಾಡಲಾಗುವುದು. ಆದರೆ ಸದಾಚಾರ ಸಂಹಿತೆ ಮತ್ತು ಇತರೆ ನಿಯಮಗಳು ಚುನಾವಣಾ ಪ್ರಕ್ರಿಯೆಯ ಸುಗಮತೆಗಾಗಿ ಚುನಾವಣಾ ನೀತಿ ಸಂಹಿತೆಯು ಜುಲೈ 29ರಿಂದ ಆಗಸ್ಟ್ 20ರವರೆಗೆ ಜಾರಿಯಲ್ಲಿರಲಿದೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ ತಿಳಿಸಿದರು. ತಾಲೂಕಿನ ವೇಮಗಲ್ ಹಾಗೂ ಕುರುಗಲ್ ಪಟ್ಟಣ ಪಂಚಾಯಿತಿಯ ಚುನಾವಣೆ ನಿಗದಿಯಾಗಿದೆ. ಆಗಸ್ಟ್ 17ರಂದು ಚುನಾವಣೆ ನಡೆಯಲಿದ್ದು, ಆಗಸ್ಟ್ 20ರಂದು ಮತ ಎಣಿಕೆ ಕಾರ್ಯ ನಡೆದು ಫಲಿತಾಂಶ ಘೋಷಣೆಯಾಗಲಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿಗಳಾದ ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ ತಿಳಿಸಿದರು. ಪಟ್ಟಣ ಪಂಚಾಯಿತಿಯ ಮೊದಲ ಸಾರ್ವತ್ರಿಕ ಚುನಾವಣೆಯ ಕರಡು ಮತದಾರರ ಪಟ್ಟಿ ಪರಿಷ್ಕರಣೆಯ ಕುರಿತು ರಾಜಕೀಯ ಪಕ್ಷಗಳ ಮುಖಂಡರೊಂದಿಗೆ ಸಭೆ ನಡೆಸಿ ಪಟ್ಟಣ ಪಂಚಾಯಿತಿಯ 17 ವಾರ್ಡ್ಗಳ 22 ಮತಗಟ್ಟೆಗಳಲ್ಲಿ ಸುಮಾರು 13,085 ಅರ್ಹ ಮತದಾರರಿದ್ದಾರೆ ಎಂದು ಈ ಮೂಲಕ ತಿಳಿಸಿದರು.
17 ವಾರ್ಡ್ಗಳು ಈಗಾಗಲೇ ಇರೋದು ನಿಮಗೆಲ್ಲ ಗೊತ್ತಿದೆ. 22 ಪೋಲಿಂಗ್ ಸ್ಟೇಷನ್ಸ್ಗಳಿದೆ. ಈ 17 ವಾರ್ಡ್ಗಳಿಗೆ ನಾವು ಚುನಾವಣಾ ಆಯೋಗದ ನಿರ್ದೇಶನದ ಪ್ರಕಾರ ಇಬ್ಬರು ರಿಟರ್ನಿಂಗ್ ಅಧಿಕಾರಿಗಳನ್ನು ನೇಮಕ ಮಾಡಿದ್ವಿ, ಅಂದರೆ ಚುನಾವಣಾ ಅಧಿಕಾರಿಗಳು. ಅದನ್ನು ಯಾವ ರೀತಿ ಮಾಡಿದ್ದೀವಿ ಅಂದರೆ, ವಾರ್ಡ್ ಸಂಖ್ಯೆ 1ರಿಂದ 9ರವರೆಗೆ ಶ್ರೀ ಎಂ ಮುರಳಿಯವರು, ಸಹಾಯಕ ಕೃಷಿ ನಿರ್ದೇಶಕರು, ಜಾಗೃತಿ ದಳ, ಇವರು ಅಲ್ಲಿ ಚುನಾವಣಾ ಅಧಿಕಾರಿಯಾಗಿ ಕೆಲಸ ಮಾಡ್ತಾರೆ. ಅವರಿಗೆ ಸಹಾಯಕ ಚುನಾವಣಾ ಅಧಿಕಾರಿಯಾಗಿ ಶ್ರೀಮತಿ ಹೇಮಲತಾ ಅವರು ಇರ್ತಾರೆ. ಮುರಳಿ ನೀವೆಲ್ಲ 10ರಿಂದ 17 ವಾರ್ಡ್ ಸಂಖ್ಯೆ, ಅದಕ್ಕೆ ಡಾಕ್ಟರ್ ಶಿವಾರೆಡ್ಡಿ ಅವರು, ಅವರು ಸಹಾಯಕ ನಿರ್ದೇಶಕರು, ತೋಟಗಾರಿಕೆ ಇಲಾಖೆ, ಶಿವಾರೆಡ್ಡಿ ಅವರು ಚುನಾವಣಾ ಅಧಿಕಾರಿಯಾಗಿ ಕೆಲಸ ಮಾಡ್ತಾರೆ. ಅವರಿಗೆ ಸಹಾಯಕರಾಗಿ ಶ್ರೀ ಶ್ರೀಕಾಂತ್ ಅವರು ಇರ್ತಾರೆ. ಅವರು ನರಸಾಪುರದ ಉಪ ತಹಶೀಲ್ದಾರ್ ಆಗಿರ್ತಾರೆ. ಸೊ ಇಡೀ ಚುನಾವಣಾ ಪ್ರಕ್ರಿಯೆ ಇವತ್ತಿಂದ ಸಂಪೂರ್ಣವಾಗಿ ಅವರ ಒಂದು ಅಧೀನದಲ್ಲಿ, ಅವರ ಒಂದು ನೇರ ಸುಪರ್ದಿನಲ್ಲಿ ಚುನಾವಣೆ ನಡೆಯುತ್ತೆ. ಬಹಳ ಮುಖ್ಯವಾಗಿ ಇವತ್ತಿನಿಂದ ನೀತಿ ಸಂಹಿತೆ ಜಾರಿಯಾಗತ್ತೆ ಆ ಭಾಗದಲ್ಲಿ. ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗ್ತಿದ್ದಂಗೆ, ಅಧಿಸೂಚನೆ ಹೊರಡಿಸ್ತಾ ಇದ್ದ ಹಾಗೆ, ನಾಮ ಪತ್ರಗಳನ್ನು ಸ್ವೀಕಾರ ಮಾಡೋ ಪ್ರಕ್ರಿಯೆ ಶುರು ಆಗ್ತಿದ್ದ ಹಾಗೆ ಇವತ್ತಿನಿಂದಾನೇ ಸದಾಚಾರ ಸಂಹಿತೆನೋ ಅಥವಾ MCC, model code of conduct ಅಂತ ನಾವೇನು ಹೇಳ್ತೀವಿ, ನೀತಿ ಸಂಹಿತೆ ಆ ಭಾಗದಲ್ಲಿ ಜಾರಿಗೆ ಬರ್ತದೆ. ಈಗಾಗಲೇ ಇದ್ರ ಬಗ್ಗೆ ನಾವು ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳಿಗೆ ಸಭೆ ಮಾಡಿ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಯಾವ ರೀತಿ ಅವರು ಚುನಾವಣಾ ಆಯೋಗದ ನೀತಿ ಸಂಹಿತೆಯನ್ನು ಪಾಲಿಸಬೇಕು ಅನ್ನೋ ವಿಚಾರದಲ್ಲೂ ಕೂಡ ನಾವು ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಈಗ.